ನನ್ನ ಹೆಸರು ರೇಖಾ ಗಜಾನನ ಶೇಟ್. ನಮ್ಮೂರು ದಾವಣಗೆರೆ ಜಿಲ್ಲೆ ನ್ಯಾಮತಿ. ದೇವಿ ಧರೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು. ದೇವಿ ಧರೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು. ಹೆಜ್ಜೆಯ ಮೇಲೆ ಹೆಜ್ಜೆಯ ನೀಕುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನೀಕುತ್ತ, ಗೆಜ್ಜೆಯ ನಾದದಲ್ಲಿ ದೇವಿ ಧರೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು. ಕೊರಳಲ್ಲಿ ಧರಿಸಿದ ಮುತ್ತಿನ ಹಾರ, ದೇವಿಯ ಕರುಣೆ ನಮಗಾಧಾರ. ಕೊರಳಲ್ಲಿ ಧರಿಸಿದ ಮುತ್ತಿನ ಹಾರ, ದೇವಿಯ ಕರುಣೆ ನಮಗಾಧಾರ. ಜಗದೋದಾರಿಣಿಯೇ ಜಗದೋದಾರಿಣಿಯೇ, ದೇವಿ ಧರೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು. ಮಾರಿಕಾಂಬೆ ಎಂಬ ನಾಮಾಂಕಿತದಿ ಸೇವೆಯ ನೀಡುವ ತಾಯೇ ಗುಣನಿಧಿ. ಮಾರಿಕಾಂಬೆ ಎಂಬ ನಾಮಾಂಕಿತದಿ ಸೇವೆಯ ನೀಡುವ ತಾಯೇ ಗುಣನಿಧಿ. ನವದುರ್ಗೆ ದೇವಿ, ನವದುರ್ಗೆ ದೇವಿ, ದೇವಿ ಧರೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು. ಹೆಜ್ಜೆಯ ಮೇಲೆ ಹೆಜ್ಜೆಯ ನೀಕುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನೀಕುತ್ತ, ಗೆಜ್ಜೆಯ ನಾದದಲ್ಲಿ ದೇವಿ ಧರೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು. ದೇವಿ ಧರೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು, ಮಹಾಲಕ್ಷ್ಮಿ ಮನೆಗೆ ಬಂದಳು.